ಇವತ್ತಿನ ದುನಿಯಾದೊಳಗ ಎರಡು ವಿಚಿತ್ರ ರೋಗಗಳದಾವ. ಆ ರೋಗಗಳು ಯಾವುವು ಅಂದ್ರ, ಕೆಲವ್ರು ಅಂತಾರ, ಏನ್ ಮಾಡೋದು ಸ್ವಾಮೀಜಿ, ನಾವೆಲ್ಲ ಪ್ರವಚನಕ್ಕೆ ಬರ್ಬೇಕಂತೀವಿ, ಶರಣಪ್ಪನ ಗುಡಿಗೆ ಬರ್ಬೇಕಂತೀವಿ, ಪುರಾಣ ಕೇಳಾಕ ಬರ್ಬೇಕಂತೀವಿ, ಎಲ್ಲಾ ಕರೆ ಅದರಿ, ಆದ್ರೆ ನಮಗ ಪುರುಸೊತ್ತೇ ಇಲ್ಲ, ಟೈಮ ಇಲ್ಲ ಅಂತಾರ ಅವ್ರು. ಅದೊಂದು ಗುಂಪು ಬೇರೆ ಅದ, ಅವ್ರಿಗೆ ಟೈಮ ಸಾಲವಲ್ದಂತ. ಅಂಥವ್ರಿಗೆ ಒಂದೇ ಒಂದು ಉತ್ತರ, ನೀವು ಹಿಂಗ ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಜೀವನ ಮಾಡ್ರಿ, ಒಂದು ದಿನ ಸತ್ತ ಮ್ಯಾಲೆ ಗೂಟಕ್ಕೆ ಬಡಿತಾರಲ್ಲ, ಆ ಕುಂಡ್ರಸ್ತಾರ ನೋಡ್ರಿ ಗಾಡಿಗೆ, ಅದೇನು ಮುಂದಕ್ಕೆ ಬೀಳುತ್ತಂತ ಕೊಡಂಗಿಲ್ರಿ, ಏನಂತೀರಿ ಅದಕ್ಕೆ? ಆ ಪಿರ್ಕಿ ಹಿಂಗ ಇಡ್ತಾರ ನೋಡ್ರಿ, ಇಟ್ಟು ಕುಂದ್ರಸ್ತಾರ. ಆವಾಗ ಇದಕ್ಕೆ ಟೈಮ್ ಇರ್ತದ, ಬಂದವ್ರಿಗೆ ಟೈಮ್ ಇರಂಗಿಲ್ಲ, ಎತ್ತರ ಅಂತಿರ್ತಾರ ಅವ್ರು. ಜಲ್ದಿ ಇಟ್ಟು ಬರ್ರಿಯಪ್ಪ, ಬಸ್ ಹೋಗ್ತಾವ್ ನಮ್ಮ, ಹೌದಲ್ರಿ? ವಿಚಾರ ಮಾಡ್ರಿ, ಸಮಯ ಅಮೂಲ್ಯ ಅದ, ಅದನ್ನು ಒಳ್ಳೇದಕ್ಕೆ ಬಳಕೆ ಮಾಡ್ಕೋಬೇಕು, ಬಹಳ ಮುಖ್ಯ ಇದು ಜೀವನದವ್ರು. ಇದು ಒಂದು ರೋಗ, ಟೈಮೇ ಇಲ್ಲ ಟೈಮೇ ಇಲ್ಲ ಟೈಮೇ ಇಲ್ಲ, ಪುರುಸೊತ್ತೇ ಇಲ್ಲ. ಯಾವಾಗ ಆಗೋದು ಪುರುಸೊತ್ತು? ಮತ್ತೆ ನೀ ಮಾಡ್ಕೊಂಡ್ರೆ ಆಗ್ತದ, ಪುರುಸೊತ್ತ ಇಲ್ಲ ಅಂದ್ರೆ ಆಗೋದು ಯಾವಾಗ? ಅದಕ್ಕೆ ತಾನೇ ತಾನು ಸಿಗ್ತದೇನು? ಇದು ಒಂದು ರೋಗ. ಇನ್ನೂ ಕೆಲವ್ರು ಅದಾರ್ರಿ, ಅದನ್ನ ಹಿಡ್ಕೊಂಡು ಕೂತ್ ಹಿಂಗ್ ದಬ್ಬೋರು, ಏನು ಅವು ಬಂದಾವಲ್ಲ ಕೈಯಾಗ, ಅವ ಲಿಂಗ ಆಗ್ಯಾವ ಈಗ. ಇವರು ಬರಳಿ ಲಿಂಗ ಮಾಡೋದು ವಿಭೂತಿ ಹಚ್ಚಿದಂಗ ಅದು. ಇಷ್ಟಲಿಂಗ ಪೂಜೆ ನಡೆದದ, ಎಲ್ಲರ ಕೈಯಾಗ ಅವ ಅದಾವ. ಹಳ್ಳ್ಯಾಗ ನೋಡ್ರಿ, ಸಿಟ್ಯಾಗ ನೋಡ್ರಿ, ಓಣ್ಯಾಗ ನೋಡ್ರಿ, ಗಲ್ಯಾಗ ನೋಡ್ರಿ, ಎಲ್ಲಾರ ನೋಡ್ರಿ, ಬರೇ ಅದ. ಗಂಡು ನೋಡ್ರಿ, ಹೆಣ್ಣು ನೋಡ್ರಿ, ಇದ್ರಾಗ ಮುಳುಗ್ಯಾವೆಲ್ಲ. ಆ ದಬ್ಬಿದ್ದ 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 ದಬ್ಬಿದ್ದ. ಅವ್ರನ್ನ ಕೇಳ್ರಿ ನೀವು, ಅವ್ರ ಏನಂತಾರ ಗೊತ್ತೇನ್ರಿ? ನಮ್ಗ ಟೈಮ ಪಾಸ್ ಆಗವಲ್ದ್ರಿ ಅಂತ. ಇವ್ರನ್ನ ಕೇಳಿ ಪಾಸ್ ಆಗುತ್ತೇನು? ಅದ್ರ ಪಾಡಿಗೆ ಅದು ಪಾಸ್ ಆಗ್ತದ. ಹುಚ್ಚಪ್ಪ, ಪಾಸೋ ನಪಾಸೋ ಇದು ನಿನ್ನ ಜೀವನ ಆಗಬೇಕಾಗ್ಯದ. ಅದರ ಅರಿವಿನಿಂದ ನೀನು ಜೀವನ ಕಳೀಬೇಕಾಗ್ಯದ. ಅಂತ ಅರಿವಿನ ಬೆಳಕನ್ನ ನೀಡುವಂತದ್ದೇ ಕಲಬುರಗಿ ಮಹಾಶರಣನ ಪುರಾಣ. ಎಷ್ಟು ಚಂದ ಕಾವ್ಯದಲ್ಲಿ ನಮ್ಮವ್ವ ನೀಲಾಂಬಿಕಾ ಪಾಟೀಲ್ ತಾಯಿಯವರು ಈ ಶರಣರನ್ನ ಗುಣಗಾನ ಮಾಡ್ಯಾರ. ಮೊನ್ನೆ ರಾತ್ರಿ ಅವ್ವನ ಕರ್ಕೊಂಡು ಅಪ್ಪ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ವಿ ನಾವು ಚಿರಾಯು ಆಸ್ಪತ್ರೆಗೆ. ಅಪ್ಪ ಅವರು ಬೆಡ್ಡಿನ ಮೇಲೆ ಮಲಗಿದ್ರು. ಶರಣ ಬಸವೇಶ್ವರಾಯ ನಮಃ ಅಂತ ತಿಳ್ಕೊಂಡು ಶಿವಯೋಗ ಮಂದಿರದ ಕ್ರಿಯಾ ವಿಭೂತಿಯ ಆ ಭಸ್ಮವನ್ನ ಮೂರು ಬೆರಳಿಗೆ ತೀಡಿ ಅವರ ಹಣೆಗೆ, ಅವರ ಅಂಗಾಂಗಕ್ಕೆಲ್ಲ ನಾನು ಲೇಪನ ಮಾಡುವಾಗ ಎಲ್ಲರೂ ಭಕ್ತಿ ಭಾವದಿಂದ ನಿಂತಿದ್ರು. ಶರಣರಿಗೆ ಇಷ್ಟು ಆನಂದ ಆಯಿತು.
ಪರಮಾನಂದದೊಳಗಿದ್ರು ಅವರು. ತೊಂಬತ್ತೊಂದರ ತುಂಬು ವಯಸ್ಸು. ಅವರು ಇಷ್ಟು ಧನ್ಯತೆಯಿಂದ ನಮ್ಮ ಜೊತೆಯಲ್ಲಿ ಸ್ಪಂದಿಸಿದ್ರಲ್ಲ. ನೀಲಾಂಬಿಕಾ ತಾಯಿ ನಮ್ಮ ಸನಿಹದಲ್ಲಿ ಪಕ್ಕದೊಳಗೆ ನಿಂತ್ಕೊಂಡು ಕಲಬುರಗಿ ಶರಣರು ದೇವರ ದೇವರು ಅಂದ್ರ ಅವರು ಎರಡೂ ಕೈಗಳನ್ನೆತ್ತಿ ಭಜನಾ ಮಾಡಿದ್ರು. ಅಪ್ಪ ಅವರು ಭಜನಾ ಮಾಡಿದ್ರು. ಶರಣ ಅಂದ್ರೆ ಆನಂದ ಆಯ್ತು ಅವರ ಮನಸ್ಸಿಗೆ. ಏನು ಶರಣನ ಸೇವೆಗಾಗಿ ಬಂದು ಎಂಟನೆಯ ಪೀಠಾಧಿಪತಿಯಾಗಿ ಕನ್ನಡ ನಾಡಿನ ಇತಿಹಾಸದೊಳಗ ಒಂದು ಭವ್ಯವಾಗಿರುವಂತ ಕಾರ್ಯವನ್ನ ಮಾಡಿರುವಂತ ಮಹಾನುಭಾವರು ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು. ಶರಣಬಸಪ್ಪ ಅಪ್ಪ ಅವರು ಅವ್ವನ ಜನಪದ ಗೀತೆಯೊಳಗ ಮತ್ತೊಂದು ನುಡಿಯನ್ನ ಅವರು ಹೇಳ್ತಾರೆ, ಕಾಶಿಯು ನಮಗ್ಯಾಕ, ನಮಗೆಲ್ಲ ವಿಚಾರ ಮಾಡ್ಬೇಕು ನಾವು, ಕಾಶಿ ನಮಗೆ ಬಹಳ ದೂರದ, ಕಲಬುರಗಿಯನ್ನೇ ತನ್ನ ಪಾದ ಸ್ಪರ್ಶದಿಂದ ಕಾಶಿಯನ್ನಾಗಿ ಮಾಡಿರುವಂತ ಮಹಾಮಹಿಮಾ ಶರಣಬಸಪ್ಪ ಅಪ್ಪ ಮಹಾಶರಣರು. ಕಾಶಿಯು ನಮಗ್ಯಾಕ, ಸಿರಿಗಿರಿಯು ನಮಗ್ಯಾಕ, ಕಾಶಿಯು ನಮಗ್ಯಾಕ, ಸಿರಿಗಿರಿಯು ನಮಗ್ಯಾಕ, ಕಾಶಿಗೂ ಹೆಚ್ಚು ಕಲಬುರಗಿ, ಕಾಶಿಗೂ ಹೆಚ್ಚು ಕಲಬುರಗಿ ಪರ್ವತದ ಮಲ್ಲಯ್ಯ ಗೆತ್ತು ನಮ್ಮ ಶರಣಪ್ಪ, ಮಲ್ಲಯ್ಯ ಗೆಚ್ಚು ನಮ್ಮ ಶರಣ. ಸುಮ್ಮನೆ ಶರಣಂದ್ರೆ ಸಾಕು, ಶರಣಬಸಪ್ಪ ಏನೆಲ್ಲ ಭಾಗ್ಯವನ್ನ ನಂಬಿದವರಿಗೆ ನೀಡುವಂತ ನಂದಾ ದೀಪವಾಗಿ ಇವತ್ತು ಮಹಾಮಹಿಮರು ಇಲ್ಲಿ ಪೂಜೆಗೊಳ್ತಾ ಇದ್ದಾರೆ. ಅಂತ ಮಹಿಮನ ಚರಿತ್ರೆಯನ್ನ ನಮ್ಮ ಗುರುಲಿಂಗ ಕವಿಗಳು ಬಹಳ ಸುಂದರವಾಗಿ ರಚನೆ ಮಾಡ್ತಾ ಹೋಗಿದ್ದಾರೆ. ನಿನ್ನೆ ಈ ದಿನ ತೊಟ್ಟಿಲು ಎಂದರೆ ಏನು, ತೊಟ್ಟಿಲನ್ನ ಕಟ್ಟುವ ಪರಂಪರೆ ಯಾಕೆ ನಮ್ಮ ನಾಡಿನೊಳಗೆ ಬಂತು, ತೊಟ್ಟಿಲಕ್ಕೆ ನಾಲ್ಕು ಹಗ್ಗಗಳನ್ನು ಯಾಕೆ ಕಟ್ಟುತ್ತಾರ, ತೊಟ್ಲ ಕೆಳಗ ಗಂಗೆಯನ್ನ ಯಾಕೆ ತುಂಬಿಡ್ತಾರ, ಒಳಕಲ್ಲು ಪೂಜೆ ಕೆಳಗಿಟ್ಟು ಯಾಕೆ ಮಾಡ್ತಾರ, ಅದರೊಟ್ಟಿಗೆ ನಾಲ್ಕು ಹಗ್ಗಗಳನ್ನ ಯಾಕೆ ಕಟ್ಟ್ಯಾರ, ಎಲ್ಲ ವಿಷಯಗಳನ್ನ ನಿನ್ನೆ ತಾವೆಲ್ಲ ಎರಡು ಗಂಟೆಗಳ ಕಾಲ ಆನಂದವಾಗಿ ಕೇಳ್ತಾ ಶರಣಪ್ಪನವರ ಬಾಲಲೀಲೆ, ತೊಟ್ಟಿಲ ಲೀಲೆಯನ್ನ ಕೇಳುವಂತ ಸಂದರ್ಭದವರೆಗೆ ನಾವು ನಿನ್ನೆಯ ಪುರಾಣವನ್ನ ಕೇಳಿದ್ದೇವೆ. ತೊಟ್ಟಿಲ ಮಗುವಾಗಿರುವಂತ ಶಿವಶಿಶು ಶರಣಬಸವ ಹೆತ್ತ ತಾಯಿಗಳ ಹಾರೈಕೆಯಲ್ಲಿ ಮುದ್ದು ಮಗುವಾಗಿ ಬೆಳೀತಾ ಇದ್ದಾನೆ. ತೊಟ್ಟಿಲ ಬಾಲಲೀಲೆಯನ್ನ ಕವಿಗಳು ಬಹಳ ಸುಂದರವಾಗಿ ತಮ್ಮ ನುಡಿಗಳಲ್ಲಿ ನಮಗೆಲ್ಲ ಹೇಳ್ತಾರೆ. ತೊಟ್ಟಿಲಲ್ಲಿ ಮಲಗಿರುವಂತಹ ಶರಣ ಬಸವೇಶ ಚಂದುಳ್ಳ ರೂಪದ ಮುದ್ದು ಕಂದ, ವಿಶಾಲವಾದ ಹಣೆ, ಗುಂಗುರು ಕೂದಲು, ನೀಳಾದ ಮೂಗು, ಸದಾ ಮುಗುಳ್ಳಗೆಯನ್ನ ಬೀರುವಂತ ಕೆಂದುಟಿಗಳು, ತುಂಬಿದ ಕೆನ್ನೆ, ಬಂಗಾರದ ವರ್ಣ. ಚಂದಾದ ಮಗುವನ್ನ ನೋಡಿ ಹಡೆದ ತಾಯಿಯಾಗಿರುವಂತ ಸಂಗಾಂಬೆ, ಪಡೆದ ತಾಯಿಯಾಗಿರುವಂತ ಮಡಿಯಮ್ಮ, ಆ ಕಡೆ ಒಬ್ರು ಈ ಕಡೆ ಒಬ್ರು ಆ ತೊಟ್ಟಿಲಿನ ಚೌಕಟ್ಟನ್ನ ಹಿಡ್ಕೊಂಡು ಶರಣ ಬಸವನ ಜೊತೆಯಲ್ಲಿ ಆನಂದವಾದ ಆಟವನ್ನಾಡ್ತಾ ತೊಟ್ಟಿಲನ್ನ ತೂಗ್ತಾ ಇದ್ರಂತ. ಎಷ್ಟು ಪುಣ್ಯ ಮಾಡಿರಬೇಕು ಶರಣ ಬಸಪ್ಪ. ಜಗತ್ತಿನೊಳಗೆ ಎಲ್ಲರಿಗೂ ಒಬ್ಬೊಬ್ಬ ತಾಯಿ ಸಿಕ್ಕ್ರ ಶರಣಪ್ಪನವ್ರಿಗೆ ಇಬ್ಬರು ಸಿಕ್ಕರು. ಎಷ್ಟು ವಿಶೇಷ ಇದು. ಹಡೆದ ತಾಯಿಯ ಪ್ರೀತಿ ಶಿವನ ಅಪ್ಪಣೆಯಂತೆ ಪಡೆದ ತಾಯಿಯಾಗಿರುವಂತ ಆದಪ್ಪನವರ ಧರ್ಮ ಪತ್ನಿಯಾಗಿರುವಂತ ಮಡಿಯಮ್ಮ ತಾಯಿಯ ಪ್ರೀತಿ. ಅದಕ್ಕಾಗಿನೇ ಒಬ್ಬ ಹಿಂದಿ ಕವಿ ಬಹಳ ಚಂದ ಒಂದೆರಡು ಮೂರು ಮಾತು ಹೇಳ್ತಾನೆ. ಜಿಂದಗಿ ಮೇ ತೀನ್ ಆಶೀರ್ವಾದೋं का ಜರೂರಿ ಹೈ, ಜಿಂದಗಿ ಮೇ ತೀನ್ ಆಶೀರ್ವಾದೋं ಕಿ ಜರೂರಿ ಹೈ. ಎಲ್ಲರ ಜೀವನದೊಳಗೆ ಈ ಜಿಂದಗಿ, ಈ ಜೀವನ, ಈ ಬದುಕು ಇದು ನಿಜವಾಗ್ಲೂ ಪರಿಪೂರ್ಣವಾಗಿ ಆನಂದವನ್ನು ಹೊಂದಬೇಕು ಅಂದ್ರ ಜಿಂದಗಿ ಮೇ ತೀನ್ ಆಶೀರ್ವಾದೋं ಕಿ ಜರೂರಿ ಹೈ. ಮೊದಲ ಮಾತು ಹೇಳ್ತಾನವ, ಬಚ್ಪನ್ ಮೇ ಮಾ ಕಿ ಆಶೀರ್ವಾದ, ಬಚ್ಪನ್ ಮೇ ಮಾ ಕಿ ಆಶೀರ್ವಾದ. ಬಚ್ಪನ್ ಅಂದ್ರೆ ಬಾಲ್ಯ. ಬಾಲ್ಯದೊಳಗ ಮುದ್ದು ಕಂದರಾಗಿ, ತೊಟ್ಟಿಲ ಶಿಶುವಾಗಿ, ಎಳೆಗೂಸಾಗಿ ನಾವು ಬದುಕನ್ನ ಕಟ್ಟಿಕೊಳ್ಳುವಾಗ ನಮ್ಮನ್ನ ಅತ್ಯಂತ ಪ್ರೀತಿಯಿಂದ ಅಕ್ಕರೆಯಿಂದ ಬೆಳೆಸಿ ಮುದ್ದಾಡಿ ಮಾಂಸದ ಮುದ್ದೆಗೆ ಒಂದು ವಿಶೇಷವಾದ ರೂಪದ ಕಳೆಯನ್ನು ಕೊಟ್ಟು ನಮ್ಮನ್ನ ಬೆಳೆಸುವವಳು ಹಡೆದವ್ವ. ಅದಕ್ಕಾಗಿ ಕವಿ ಹೇಳಿದ, ಬಚ್ಪನ್ ಮೇ ಮಾಕಿ ಆಶೀರ್ವಾದ್ ಜರೂರಿ ಹೈ. ಎಲ್ಲರಿಗೂ ನೋಡಿ, ಅದಕ್ಕೆ ಈ ಜಗತ್ತಿನೊಳಗ ತಂದೆ ಸತ್ತ ಮಕ್ಕಳನ್ನ ಅನಾಥ ಮಗು ಅಂದಿಲ್ಲ ಅಂದಿಲ್ಲ. ತಾಯಿ ಸತ್ತ ಮಕ್ಕಳನ್ನ ಅನಾಥ ಮಕ್ಕಳು ಅಂತಾರೆ. ತಾಯಿ ಹೋದ್ಲು ಅಂದ್ರೆ ಬದುಕು ಹೋಯಿತು ಅಂತ ಅರ್ಥ. ಬಚ್ಪನ್ ಮೇ ಮಾ ಕಿ ಆಶೀರ್ವಾದ. ಎರಡನೇ ಮಾತನ್ನ ಹೇಳ್ತಾನೆ ಕವಿ, ಯೌವನ ಮೇ ಮಹಾತ್ಮೌ ಕಿ ಆಶೀರ್ವಾದ. ಯೌವನದೊಳಗ ವಯಸ್ಸು ಬಲಿತಾ ಇರುವಾಗ, ಯೌವನ ಪ್ರಾಪ್ತಿಯಾಗುವಾಗ ಮಹಾತ್ಮರ ಸಂಘ ಬೇಕು ಜೀವನಕ್ಕ. ಮಹಾತ್ಮರ, ಉತ್ತಮರ, ಸಜ್ಜನರ, ಸತ್ಪುರುಷರ, ಕಾಯಕ ಜೀವಿಗಳ, ಆದರ್ಶ ಜೀವಿಗಳ, ಒಳ್ಳೆಯ ನಡೆನುಡಿಗಳನ್ನು ಹೊಂದಿದವರ ಸಂಸರ್ಗ ಯೌವನದೊಳಗ ಸಿಕ್ಕರ ಆ ಯೌವನ ಅನ್ನೋದು ನಿಜವಾಗಲೂ ಆದರ್ಶವಾಗಿ ಅದು ಬೆಳಕನ್ನು ಪಡೀತದ. ಆ ದೋಸ್ತಿ ಹೆಂಗಿರ್ತದ ಹಂಗ ಜೀವನ ಆಗುತ್ತದ. ಅದಕ್ಕಾಗಿನೇ ಅಪ್ಪ ಬಸವಣ್ಣನವರು ಹೇಳಿದ್ರು, ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಬಿಡು ಒಂದು ಹಿಡಿ, ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಎರಡು ಚಲೋ ಮಾತು ಹೇಳ್ಯಾರ. ಜಗತ್ತಿನೊಳಗೆ ಎರಡದಾವ, ಬೆಳೆನೂ ಅದ ಕಸನೂ ಅದ. ಆ ಬೆಳಿಗ್ಗೆ ಬೀಜ ಅದ, ಕಸಕ್ ಬೀಜನ ಇಲ್ಲ. ಯಾವ ರೈತರು ಕಸ ಹೊಲದಾಗ ಬಿತ್ತವ್ರದಾರ ಹೇಳ್ರಿ? ಎಲ್ಲಾ ಹಸನ ಮಾಡಿ ಚಲೋ ಬೀಜನ ಬಿತ್ತುತ್ತಾರಂದ್ರು ಬೆಳಿಕ್ಕಿಂತ ಮಗ್ಲು ಕಸನ ಹೆಚ್ಚಿರ್ತದ. ಇದು ಜಗದ ನೇಮನ ಅದ. ಇಲ್ಲಿ ಒಳ್ಳೇದು ಅದ, ಕೆಟ್ಟದ್ದು ಅದ, ಹಗಲು ಅದ, ರಾತ್ರಿ ಅದ, ಸುಖ ಅದ, ದುಃಖ ಅದ, ನೋವದ, ನಲಿವದ, ಎಲ್ಲದೂ ಅದ ಈ ಜಗತ್ತಿನೊಳಗ. ಅದಕ್ಕೆ ಅವ್ರು ಹೇಳಿದ್ರು, ಎರಡದವಪ್ಪ ಸಂಘಗಳೆರಡುಂಟು, ಒಂದು ಬಿಡು ಒಂದು ಹಿಡಿ, ಯಾವುದು ನಿನ್ನ ಬದುಕನ್ನ ಉದ್ಧಾರ ಮಾಡ್ತದ ಅಂತ ಉತ್ತಮರ ಸಂಘವನ್ನ ನೀನು ಮಾಡು ಅಂತ ಹೇಳಿದ್ರು. ಅದಕ್ಕಾಗಿ ಯೌವನಮೇ ಮಹಾತ್ಮೌಕಿ ಆಶೀರ್ವಾದ. ಸ್ವಾಮಿ ವಿವೇಕಾನಂದರಿಗೆ ಯೌವನದೊಳಗ ಒಬ್ಬ ಪರಮಯೋಗಿ ರಾಮಕೃಷ್ಣ ಪರಮಹಂಸರ ಅನುಗ್ರಹ ಆಯಿತು ಅಂತ ತಿಳ್ಕೊಂಡು ನರೇಂದ್ರನಾಗಿರುವಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ವಾಮಿ ವಿವೇಕಾನಂದನಾಗಿ ಈ ಜಗತ್ತಿನೊಳಗ ಸತ್ಕೀರ್ತಿಯನ್ನ ಮೆರೆದರು. ಸಂಘ ಬಹಳ ಮುಖ್ಯ ಅದ. ಉಡತಡಿಯ ಅಕ್ಕ ಮಹಾದೇವಿ ತಾಯಿ ಎಷ್ಟು ಅರ್ಥಪೂರ್ಣವಾದ ಮಾತುಗಳನ್ನು ಹೇಳ್ತಾಳೆ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ.
ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಕಟೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣರ ಸಂಘ ಕರ್ಪೂರಗಿರಿಯ ಉರಿಕೊಂಬಂತೆ. ಒಂದು ಕಲ್ಲನ್ನ ಮತ್ತೊಂದು ಕಲ್ಲಿಗೆ ನೀವು ಕಟ್ಟಿದಾಗ ಅಲ್ಲಿ ಕಿಡಿ ಬರಲಿಕ್ಕೆ ಸಾಧ್ಯವೇ ವಿನಃ ಮತ್ತೇನು ಸಾಧ್ಯ ಇಲ್ಲ. ಅದಕ್ಕಾಗಿಯೇ ದಾಸರು ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತ ಹೇಳಿದ್ರು. ಗುದ್ದಾಡಿದ್ರ ಅತ್ತರೆಣ್ಣಿ ಮಾರವನು ಕೂಡ ಗುದ್ದಾಡ್ಬೇಕು. ಅವ ಸಿಟ್ಟಿಗೆದ್ದು ಡಬ್ಬಿ ತಗೊಂಡು ಬಡದ್ರು ಘಮ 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 ವಾಸನೆನ ಬರ್. ಹೊಲಸು ಗಟಾರ ಹೊತ್ಕೊಂಡು ಹೋಗೋವನು ಕೂಡ ಗುದ್ದಾಡಕ್ ಕೇಳಿದ್ರಿ ಅಂದ್ರೆ ನೀವು ಗಟಾರ ಹಾಕಿರಿ, ಹೌದಲ್ಲ? ವಿಚಾರ ಮಾಡುವಂತ ಮಾತುಗಳು. ಬಲ್ಲವರೊಡನೆ ಸಂಗವ ಮಾಡಬೇಕು. ಅದಕ್ಕಾಗಿ ಯೌವನ ಮೇ ಮಹಾತ್ಮೋ ಕಾ ಆಶೀರ್ವಾದ ಜರೂರಿ ಹೈ ಜಿಂದಗಿ ಮೇ. ಕೊನೆಯ ಮಾತನ್ನು ಹೇಳ್ತಾನೆ, ಜಿಂದಗಿ ಮೇ ತೀನ್ ಆಶೀರ್ವಾದೋ ಕಾ ಜರೂರಿ ಹೈ. ಕೊನೆಯ ಮಾತು ಹೇಳಿದ ಬಲ್ಲಂತ ಮಹಾನುಭಾವ, ಬುಡಾಪೆ ಮೇ ಪರಮಾತ್ಮಕ ಆಶೀರ್ವಾದ. ಬುಡಾಪೆ ಮೇ ಮಕ್ಕಳು ಮರಿ ಆಸ್ತಿ ಅಂತಸ್ತು, ವಯಸ್ಸಾದ ಮೇಲೆ ಇದ್ರ ಹುಚ್ಚು ಬಿಡು, ಸೊಮ್ಮ ತಣ್ಣಗಿರು. ಕುಂತಾಗ ಶಿವ ಶಿವ ಅನ್ನು, ನಿಂತಾಗ ಶಿವ ಶಿವ ಅನ್ನು, ಮಲಗುವಾಗ ಶಿವ ಶಿವ ಅನ್ನು, ಉಣ್ಣೋ ಮುಂದೆ ಶಿವ ಶಿವ ಅನ್ನು. ಇನ್ನು ಏನಿದ್ರು ಯಪ್ಪ ನೀನ ನನಗ ಗತಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಇದು ಮೂಲ ಜ್ಞಾನದ ಬಸವಣ್ಣನವರು ಸುಮ್ ಸುಮ್ಮನೆ ಹೇಳಿಲ್ಲ ಈ ಮಾತನ್ನ. ಈ ಮಾತನ್ನ ಬಹುದೊಡ್ಡ ಅನುಭವದ ಸಂಪತ್ತಾಗಿ ಬಸವಣ್ಣನವರು ಅಪ್ಪಣೆ ಕೊಟ್ಟಾರ. ನಮಗ ಆ ಪ್ರಜ್ಞೆ ಇರಬೇಕು, ಆ ಅರಿವಿರಬೇಕು, ಆ ತಿಳುವಳಿಕೆಯ ಜ್ಞಾನ ಇರಬೇಕು. ವಿಚಾರ ಮಾಡುವಂತ ಮಾತುಗಳು. ಬುಡಾಪೇಮೇ ಪರಮಾತ್ಮಕ ಆಶೀರ್ವಾದ. ಇನ್ನೇನು ಹೋಗ್ತೀವಿ ಅನ್ನುವಾಗ ಎಲ್ಲ ಮಾಡಿರ್ತೀವಿ ಪ್ರಪಂಚ, ಅದನ್ನೊಂದಿಟ್ಟು ಬಿಟ್ಟು ಮೋಹದೊಳಗೆ ಬೀಳಾರ್ದಂಗ ಆ ಕಡೆ ಮುಖ ಮಾಡೋದು ನೋಡ್ರಿ. ಅದಕ್ಕ ನಾ ಯಾವಾಗಲೂ ಹೇಳ್ತಿರ್ತೀನಿ, ಏನು ಅಂದ್ರೆ ನೋಡ್ರಿ, ಹಬ್ಬ ಹರಿದಿನ ನಿತ್ಯ ನೀವು ಮನೆಯೊಳಗೆ ಊಟ ಮಾಡುವಾಗಲೂ ಕೂಡ ಮೊದಲು ರೊಟ್ಟಿ, ಚಪಾತಿ, ಪಲ್ಯ, ಚಟ್ನಿ, ಮತ್ತೊಂದು ಮಗದೊಂದು ಎಲ್ಲ ಉಣ್ತೀರಿ. ಅದಾದ್ಮೇಲೆ ಶುಗರ್ ಬರದೇ ಇರುವವರು ಸೀನು ಉಣ್ತೀರಿ. ಶುಗರ್ ಬಂದವರಂತೂ ಊದಿನ ಕಡ್ಡಿ ಬೆಳಗ್ಗೆ ಬಿಟ್ಟಿರಿ. ಸುಮ್ಮ ದೇವ್ರಿಗೆ ಅಟ್ಟೆ ಇಡೀರಿ, ನಮ್ಮುಂದೇನು ತರಬೇಡ್ರಿ ಅಂತೀರಿ.
ಯಾಕಂದ್ರ ಒಳಗ ಭಯ ಅದ, ಸಿಹಿ ತಿಂದ್ರೆ ಜಲ್ದಿ ಸುಡುಗಾಡಿಗೆ ಹೋಗ್ತೀನಿ ಅಂತ ಭಯ ಅದ. ಒಂದು ಡೈರಿ ಡೈರಿ ಮಾತು ಹೇಳ್ತೀನಿ, ಬರ್ಕೊಂಡು ಬಿಡ್ರಿ ಇವತ್ತು ಫಿಕ್ಸು. ನೀವು ಏನ ಉಣ್ರಿ, ಏನ ತಿನ್ರಿ, ಹೆಂಗಾರ ಇರ್ರಿ, ನಿಮ್ಮದೇನು ಡೇಟ್ ಫಿಕ್ಸ್ ಐತಲ್ಲ ಅವತ್ತ ಹೋಗ್ತೀರೇ ವಿನಃ ಅದಕ್ಕಿಂತ ಮೊದಲಂತೂ ಯಾರೂ ಹೋಗಲ್ಲ. ಇದನ್ನು ನೋಟ್ ಮಾಡ್ಕೊಳ್ರಿ ನೀವು ನಿಮ್ಮ ಜೀವನದಾಗ. ನೀವು ಅಮೇರಿಕಾಕ್ಕೆ ಹೋಗಿ ತೋರಿಸ್ಕೊಂಡು ಬಂದ್ರು ನಿಮ್ಮದು ಮುಗಿದ ಮೇಲೆ ಯಾವನೂ ಈ ಜಗತ್ತಿನೊಳಗೆ ಉಳಿಸ್ಕೊಳ್ಳಾವ ಇಲ್ಲ, ಉಳಿಸ್ಕೊಳ್ಳಾಕ್ ಬರಂಗಿಲ್ಲ. ಇದು ಫಿಕ್ಸ್ ಅದ. ಹಂಗಂತ ತಿಳ್ಕೊಂಡು ಶಿಸ್ತು ಹೊಡೆದಿರಿ ಮತ್ತೆ ರಾತ್ರಿ ಹೋಗಿ ಅಪ್ಪವ್ರು ಬಾರಿನ ಹೇಳ್ಯಾರ ಅಂತೇಳಿ. ಆ ನಮ್ಮ ಪಾಟೀಲ್ ಸರ್ ಬಂದಾರೆ ಇವತ್ತು, ಭಾಳ ಖುಷಿ ಆತ್ ನಮಗ್. ಬಹಳ ವರ್ಷದ ಹಿಂದೆ ಕಲಬುರಗಿಯೊಳಗೆ ಗಾರ್ಡನ್ನಿನೊಳಗೆ ನಮ್ಮ ಪ್ರವಚನ ನಡೆದಾಗ ಅವರೇ ನಮ್ಮ ಕಾರ್ಯಕ್ರಮದ ನಿರೂಪಣೆ ಮಾಡ್ತಿದ್ರು. ಖುಷಿ ಆಯ್ತು ನೋಡಿ, ತುಂಬಾ ವರ್ಷಗಳ ನಂಟು ಸಂಬಂಧ. ಬಹಳ ವಿಶೇಷ ಅಂದ್ರೆ ಅದೇನದ ನೋಡ್ರಿ, ಫಿಕ್ಸ್ ಆಗ್ಯದ, ಅದನ್ನ ಯಾರೂ ಹೆಚ್ಚು ಕಡಿಮೆ ಮಾಡಾಕ ಬರಂಗಿಲ್ಲ. ಎಷ್ಟು ಕೋಟಿ ಕೊಟ್ಟರು ಅದು ಸಿಗಂಗಿಲ್ಲ. ನಿಕ್ಕಿ ಇದು, ಇದ್ರೊಳಗೇನು ಅನುಮಾನ ಇಲ್ಲ. ಮುಗಿದ ಮೇಲೆ ಪಟ್ನ ಕರ್ಕೋತಾನವ, ಪಟ್ನ ಹೋಗೋದದು. ಬುಡಾಪೆ ಮೇ ಪರಮಾತ್ಮಕ ಆಶೀರ್ವಾದ.